ನಂತರ ನಿಮ್ಗೆ ಗೊತ್ತಲ್ಲ, ತಾವೆಲ್ಲರೂ ಕಾತುರದಿಂದ ಕಾಯ್ತಾ ಇರುವಂತಹ ಕ್ಷಣ, ನಮ್ಮ magical composer Arjun Janya A J in some time. Okay, ರೆಡಿನಾ?
ಎಸ್, ನಿಖಿತಾ ಸ್ವಾಮಿ ಅಂತ ಹೇಳಿದ್ರಿ. ಇತ್ತೀಚೆಗಷ್ಟೇ ಈಗ ತೆರೆ ಕಾಣೋದಕ್ಕೆ ಸಿದ್ಧವಾಗಿದೆ ಸಿನಿಮಾ ಟಕೀಲಾ ಅಂತ. ನಮ್ಮ ಧರ್ಮ ಕೀರ್ತಿರಾಜ್ ಅವ್ರ ಜೊತೆ ಅಭಿನಯಿಸ್ತಿದ್ದಾರೆ ಈ ನಟಿ ನಿಖಿತಾ ಸ್ವಾಮಿ. ಅವ್ರ ಜೊತೆ ನಮ್ಮ ಸೈ ಖ್ಯಾತಿಯ ರಮೇಶ್ ಅವರು ಕೂಡ ಅವರು ಭಾಗಿಯಾಗ್ತಾ ಇದ್ದಾರೆ. ಅವರು ಕೂಡ ಸೂತ್ರಧಾರಿ ಅನ್ನೋ ಸಿನಿಮಾದಲ್ಲಿ ಅಭಿನಯವನ್ನ ಮಾಡಿದ್ದಾರೆ. ಸಾಕಷ್ಟು ನೃತ್ಯ ಪ್ರದರ್ಶನವನ್ನ ದೇಶ ವಿದೇಶಗಳಲ್ಲಿ ಕೊಟ್ಟು ತಮ್ಮದೇ ಆದ ಛಾಪನ್ನ ಮೂಡಿಸ್ತಾ ಎಸ್ ಟು ಇವೆಂಟ್ಸ್ ಇಂದ ಕನ್ನಡದ ಹಿರಿಮೆಯನ್ನ ವಿಶ್ವದಾದ್ಯಂತ ಮೆರೆಸ್ತಾ ಇರುವಂತಹ ಸಾಯಿ ರಮೇಶ್ ಜೊತೆಗೆ ನಿಖಿತಾ ಸ್ವಾಮಿ ಅವ್ರಿಗೆ ಬರ್ಲಿ ಜೋರಾದ ಚಪ್ಪಾಳೆ. ಸೊ ನೋಡೋಣ ಈ ಒಂದು ನೃತ್ಯ ಪ್ರದರ್ಶನ ಯಾವ ರೀತಿ ಮನಸೂರೆಗೊಳ್ಳುತ್ತೆ ಅಂತ ಹೇಳಿ. ನಿಮ್ಮೆಲ್ಲರ ಶಿಳ್ಳೆ ಚಪ್ಪಾಳೆ ನಿರಂತರವಾಗಿ ಬರ್ತಾ ಇರ್ಬೇಕು. ಕಮಾನ್ ಎವ್ರಿವನ್. ಹಾಡನ್ನ ಕೇಳಿದೀವಿ. ವಾಸುಕಿ ಅವರ ಧ್ವನಿಯಲ್ಲಿ ಹಂಪಿ ವೈಭವ ಮತ್ತಷ್ಟು ಕಳೆ ತುಂಬಿದೆ. ಈಗ ಮುಂದಿನ ಕಾರ್ಯಕ್ರಮ ನಮ್ಮ ನಿಖಿತಾ ಸ್ವಾಮಿ ಮತ್ತು ಸೈಖ್ಯಾತಿಯ ರಮೇಶ್ ಅವರ ನೃತ್ಯ ಪ್ರದರ್ಶನ ನೋಡೋಣ ನಾವೆಲ್ಲರೂ.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ನಾನಯ್ಯ ಬೊಂಬೆ ನಾನಯ್ಯ. ಓ, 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 ಓ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ನಾ ಗೋಲಿ ಸೋಡಾ ಬಾಟಲಿ, ನಾ ಬಂದೆ ಫುಲ್ಲ ಕಾಟಲಿ, ರಿಂಗ ರಿಂಗ ರೋಜಲಂಗ ಉಟ್ಟು ಬರುವಾಗ ಅಟ್ಟು ಸೆರಗು ಜಾರಿ ಬಿತ್ತು ಹಿಂದೆ ಸುರಿವಾಗ.
ಪ್ರತಾಪ್ ಪುರಾಣದಲ್ಲಿ ರಾವಣ ಹತ್ತು ತಲೆ ಇಪ್ಪತ್ತು ಕೈ ಇಟ್ಕೊಂಡು ಏಯ್ ಜಾನಕಿ ಅಂದ ತಕ್ಷಣ ರಾವಣ ನನ್ನ ಬಿಟ್ಬಿಡು ಅನ್ನೋದಕ್ಕೆ ನಾನೇನ್ ಅಶೋಕವನ ಜಾನಕಿ ಅಂದ್ಕೊಂಡಿದ್ಯಾ? ಜಾನು Janaki.
Violence, violence, violence. I don't like it. I avoid. But violence likes me. I can't avoid.
ಇವನು ಪೊಗರೋನು ಅಂತ ಇವನ ಯಾರು ಏನೇನೆ ಅಂದ್ರು ಮಗು ಮನಸ್ಸಿರೋನು ನನ್ನೋನು. ಜಗಮುಂಡೋನು ಅಂತ ಊರ ಜನರು ಎಷ್ಟೇನೆ ಅಂದ್ರು ಮಹಾರಾಜನಂತ ನನ್ನೋನು. ಆ ಮಾತು ಖಾರಾನೆ ಮನ್ಸು ಸವಿ ಬೆಳ್ಳಿ ಕಲ್ಲಿನ ಹಂಗೆ ಕಾಣು ಇವನಲ್ಲಿ ದೈವ ರೂಪವ ನೋಡಿದೆ ನಾನಮ್ಮ. ನೋಡೋ ಕಾಸಿಡಿ ಮದಿ ನಂಗೆ ಇರ್ತಾನೆ ನನ್ ಸಾಮೆ. ಮೆದುವಾದ ಹತ್ತಿ ಹೂವಿನಂಥ ಹಸುಗೂಸೆ ನನ್ ಸಾಮೆ.
ನಾನು ನಿನ್ನ ಹಚ್ಕೊಂಡಿದ್ದೀನಿ.
ದ್ವಾಪರ ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದ ರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸುಖಿ ಸುಖಿ ನನ್ನ ರೂಪಿಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಜೇನ ದುನಿಯೋಳ ಮೀನ ಕಣ್ಣೋಳ ಸೊಬಗ ನೀ ತುಂಬಿದೆ, ಹಂಸ ನಡೆಯೋಳ ಎದೆಗೆ ಇಳಿದೋಳ ಜೀವ ಜೈಯಂತಿದೆ. ಬೇರೆ ದಾರಿನಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ.
ಉಹು! ಸಿಡಿಮದ್ದಿನಂತಹ ನೃತ್ಯ ಪ್ರದರ್ಶನ, ನಿಜಕ್ಕೂ ಚಿಂದೆ ಚಿತ್ರಾನ್ನ ಬೂಂದಿ ಮೊಸರನ್ನ ಸಖತ್ತಾಗಿತ್ತು ಪರ್ಫಾರ್ಮೆನ್ಸ್. ಹಂಪಿ ಉತ್ಸವಕ್ಕೆ ಮೃಷ್ಟಾನ್ನ ಭೋಜನ ಸವಿದಂತ ಅನುಭವ ನಿಮ್ಮ ಪರ್ಫಾರ್ಮೆನ್ಸ್ ನೋಡಿ ಖುಷಿ ಆಯ್ತು. ನಿಖಿತಾ, ಹಂಪಿ ಉತ್ಸವಕ್ಕೆ ಬಂದಿದ್ದೀರಾ, ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ತುಂಬಾನೇ ಖುಷಿ ಆಗ್ತಿದೆ. I think Hampi ಉತ್ಸವದಲ್ಲಿ ಮಾಡಬೇಕು ಅನ್ನೋದು ನನ್ನ ಕನಸಾಗಿತ್ತು. ಲಾಸ್ಟ್ ಟೈಮ್ ದಸರಾಗೆ ನಾನು ಪರ್ಫಾರ್ಮೆನ್ಸ್ ಕೂಡ ಮಾಡಿದ್ದೆ. ಆ, ತು- ಜನನ ನೋಡಿ ನಾನು ತುಂಬಾ ಎಕ್ಸೈಟ್ ಆಗ್ಬಿಟ್ಟಿದ್ದೀನಿ. I think Darshan sir dialogue ಬಂದ ತಕ್ಷಣ ನೋಡಿ, ಡಿ ಬಾಸ್ ಅಂತ ಬಂದ ತಕ್ಷಣ ಇಡೀ ಆಡಿಯನ್ಸ್ ನಮ್ಗೆ ಜೋಶ್ ಕೊಟ್ರು ಸಾಂಗ್ ಅಲ್ಲಿ.
ಹಾಗೆ ನಮ್ಮ ಡಿ ಬಾಸ್ ಡೈಲಾಗ್ ಬಂದ್ರೆ ಈ ನಟಿಮಣಿಯಿಂದ ಕೇಳೋಕೆ ಸಖತ್ತಾಗಿರತ್ತಲ್ವಾ?
ಖಂಡಿತ ಡಿ ಬಾಸ್ ಡೈಲಾಗ್ನ ನಮ್ಮಂತವ್ರು ದೇವರಾಣೆಗೂನು ಆ ಡೈಲಾಗಿಗೆ ನಾವು ಏನಂದ್ರೆ ಒಂದು ಆ- ಅದನ್ನ ನಮ್ ಕೈಲಿ ಆಗೋದೇ ಇಲ್ಲ. ಸೊ ನಿಮ್ಮ ಇಷ್ಟೊಂದ್ ಜನ ಅಭಿಮಾನಿಗಳ ಮುಂದೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನನ್ನ thank you ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಎಲ್ಲಾ ಡಿ ಬಾಸ್ ಅಭಿಮಾನಿಗಳಿಗೆ thank you. ನೋಡಿ, ಈ ಈ ಪ್ರೀತಿಗಿನ್ನ ಇನ್ನೇನ್ ಬೇಕು? ಸೊ ಎಸ್, thank you. ನನಗೆ ದಿವ್ಯಾ ಅವ್ರಿಗೆ ಸ್ಪೆಷಲ್ thanks ಹೇಳಕ್ ಇಷ್ಟಪಡ್ತೀನಿ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ಅಂಡ್ ನಿಮ್ಮೆಲ್ಲ ಪ್ರೀತಿಗೆ thank you so much.
ನಮ್ಮ ಡಿ ಸಿ ಸರ್ ವೇದಿಕೆ ಮೇಲೆ ಬಂದು ಈ ಉದಯೋನ್ಮುಖ ನಟಿಯನ್ನ ಗೌರವಿಸಬೇಕು, ಕಿರು ಕಾಣಿಕೆಯನ್ನ ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಬರ್ಲಪ್ಪ ಜೋರಾದ ಚಪ್ಪಾಳೆ. ಈ ಸೈಕಲ್ ಗ್ಯಾಪ್ ಅಲ್ಲಿ ಒಂದು ಮಾತು ನೆನಪಾಗ್ತಾ ಇದೆ. ಹೆಣ್ಮಕ್ಳು ಇಟ್ಕೊಳ್ಳೋ ಅರಿಶಿನ ಕುಂಕುಮನ ನಮ್ಮ ಬಾವುಟ ಮಾಡ್ಕೊಂಡ್ ಬದುಕ್ತಾ ಇರೋರ್ ನಾವು. ಬಾವುಟ ಮುಟ್ಟಿದ್ರೇನೆ ಬಿಡಲ್ಲ, ಇನ್ ಹೆಣ್ಮಕ್ಳನ್ ಮುಟ್ಟಿದ್ರೆ ಬಿಡ್ತೀವಾ? ಧನ್ಯವಾದಗಳು ನಿಖಿತಾ ಅವ್ರಿಗೆ. Thank you, thank you, thank you so much. ಈಗ ನಿಮ್ಮ ಮುಂದೆ ಬಂದಿದ್ದಾರೆ ಬೀಟ್ಸ್ ಗುರು, ಬೀಟ್ ಗುರೂಸ್. ಸೊ ಇವರ ಒಂದು ಪ್ರದರ್ಶನ ನೋಡಿದ್ರೆ ಕಳೆದೋಗೋದಂತೂ ಗ್ಯಾರಂಟಿ ಪಕ್ಕ. ಸೊ ಇವರ ಪ್ರದರ್ಶನ ನಿಮ್ಗೋಸ್ಕರ ನಮ್ಮ ಹಂಪಿ ಉತ್ಸವದಲ್ಲಿ ಡಬಲ್ ಧಮಾಕ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರ ಪ್ರದರ್ಶನ ಈಗ ನಿಮ್ಮೆಲ್ಲರಿಗೋಸ್ಕರ ಜೋರಾದ ಶಿಳ್ಳೆ ಚಪ್ಪಾಳೆ ಬರ್ಲಿ ಬೀಟ್ ಗುರೂಸ್ಗೆ.
ಸಿಕ್ಕಾಪಟ್ಟೆ ಉತ್ತಮವಾದಂತಹ ಸಂಗೀತಗಾರರು ಇವರು. ಇವರು ತಾಳಕ್ಕೆ ತಕ್ಕಂತೆ ನುಡಿಸ್ತಾ ಇದ್ರೆ ವಾದ್ಯಗಳನ್ನ ಇನ್ನು ಇನ್ನು ಕೇಳ್ಬೇಕು ಅನಿಸುತ್ತೆ. ಆ ಒಂದು ಆರ್ ಸಿ ಬಿ ಜೊತೆ ಚಿಯರಿಂಗ್ ಕಾಂಟ್ರಾಕ್ಟ್ ಕೂಡ ಇದೆ ನಮ್ಮ ಬೀಟ್ ಗುರೂಸ್ ಅವ್ರಿಗೆ. ಸೊ ಎಲ್ರು ಒಂದ್ಸಲ ಜೋರಾಗಿ ಕೂಗ್ತೀರಾ? ಅವಾಗ್ಲೇ ಕೂಗ್ತಾ ಇದ್ರೆ. ಕಾಂತಾರ ಚಿತ್ರಕ್ಕೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೂಡ ಇವರು ಕೊಟ್ಟಿದ್ದಾರೆ. ನೋಡಿ, ಈ ಗಂಧವನ್ನ ಎಷ್ಟು ತೇಯ್ದ್ರು ಅದ್ರ ಸುವಾಸನೆ ಮತ್ತಷ್ಟು ಪಸರಿಸುತ್ತಂತೆ. ಹಾಗೆ ನಮ್ಮ ಈ ಕಲಾವಿದರು ಒಂದೆರಡು ಮಾತುಗಳಲ್ಲಿ ಇವರ ಪ್ರತಿಭೆಯನ್ನ ಬಣ್ಣಿಸೋದಕ್ಕೆ ಖಂಡಿತ ಅಸದಳ. ಸೊ ಈ ಕಲಾವಿದರಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಶಿಳ್ಳೆ ಚಪ್ಪಾಳೆಗಳ ಮೂಲಕ ಸದಾ ಕಾಲ ಇರ್ಬೇಕು. ನೋಡೋಣ, ಒಂದು ಎಷ್ಟು ತರ್ಟಿ ಸೆಕೆಂಡ್ಸ್, ಮೂವತ್ತು ಸೆಕೆಂಡ್ಗಳ ಕಾಲ ಕಂಟಿನ್ಯೂಸ್ ಆಗಿ ಸತತವಾಗಿ ಶಿಳ್ಳೆ ಚಪ್ಪಾಳೆ ಹೊಡಿತೀರಾ ಅಂತ ಹೇಳಿ. ಮೂವತ್ತು ಸೆಕೆಂಡ್ಗಳ ಕಾಲ ಶುರು ಮಾಡಿ. One two three ಗೋ. ಹಸಿವಾಗ್ತಿದ್ಯಾ ಎಲ್ರಿಗೂ? ಇಲ್ಲ ತಾನೆ? ಎನರ್ಜಿ ಇದೆ ತಾನೆ? ಸಿಕ್ಕಾಪಟ್ಟೆ ಇದೆ ತಾನೆ? ಮತ್ತೆ ತೋರ್ಸಿ ಎಲ್ಲ ಶಿಳ್ಳೆ ಚಪ್ಪಾಳೆಗಳ ಮೂಲಕ ಬರ್ಲಿ. ಅಲ್ಲಿ ನಮ್ಮ ಹುಡುಗಿಯರು ಸ್ಟ್ರಾಂಗ್. ನೋಡ, ಹುಡುಗಿರ್ ಕಡೆಯಿಂದ ಸೌಂಡ್ ಜಾಸ್ತಿ ಬರುತ್ತಾ, ಹುಡುಗರ ಕಡೆಯಿಂದ ಸೌಂಡ್ ಜಾಸ್ತಿ ಬರುತ್ತಾ ಅಂತ. ಬರ್ಲಿ ಶಿಳ್ಳೆ ಚಪ್ಪಾಳೆ. One two three ಗೋ. ಈ ಕಡೆ ಬರ್ತಾ ಇಲ್ಲ ಸೌಂಡು. ಇಡೀ ಹಂಪಿಗೆ ಕೇಳಿಸ್ಬೇಕೀಗ ನೀವು ಮಾಡೋ ಸೌಂಡು. ಹಂಪಿಯವ್ರಿಗೂ ರೀಚ್ ಆಗ್ಬೇಕು, ಎಲ್ಲಾ ಕಡೆ ಗಲ್ಲಿ ಗಲ್ಲಿಯಲ್ಲಿ ರೀಚ್ ಆಗ್ಬೇಕು. ನೋಡಿ, ನೀವು ಕೂಗ್ತಾ ಇದ್ರೆ ಎಷ್ಟು ಖುಷಿ ಆಗತ್ತೆ, ಹಬ್ಬ ಕೇಳ್ತಾ ಇರೋಣ ಅಂತ ಅನ್ಸುತ್ತೆ, ಅಷ್ಟು ಚಂದ ಇದೆ ನಿಮ್ಮ ನಾಯ್ಸು. ಅವಾಗ್ಲೇ ನಾವೆಲ್ರೂ ಎಷ್ಟೊಂದು ಕಾರ್ಯಕ್ರಮಗಳನ್ನ ಆಸ್ವಾದಿಸಿದ್ವಿ. ಹಬ್ಬ ಅಂತ ಹೇಳಿದ್ರೆ ಈ ತರ ಇರ್ಬೇಕು, ಅದ್ರಲ್ಲೂ ಹಂಪಿ ಉತ್ಸವ ಅಂತ ಹೇಳಿದ್ರೆ ನಮ್ಮೆಲ್ಲರ ಹೆಮ್ಮೆ. ಎಷ್ಟು ಸೊಗಸಾಗಿದೆ, ಸಾಕಷ್ಟು ಕಲಾವಿದರು ಬಂದು ನಿಮ್ಮ ಮುಂದೆ ಪ್ರದರ್ಶನವನ್ನ ಕೊಡ್ತಾ ಇದ್ರು. ಇಂಥ ಒಂದು ಅದ್ಭುತವಾದ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದೀವಿ ಅಂತ ಹೇಳಿದ್ರೆ ನಮಗಿನ್ನ ಭಾಗ್ಯವಂತರು ಬೇರೆ ಯಾರು ಇಲ್ಲ ಅಂತ ಹೇಳ್ಬೋದು. ನೋಡಿ, ತಾಳವನ್ನ ವಾದ್ಯವನ್ನ ನುಡಿಸೋದಕ್ಕೆ ಇವರೆಲ್ಲೂ ಸಿದ್ಧರಾಗಿದ್ದಾರೆ ಅಂದ್ಮೇಲೆ ನಾವು ಕೂಡ ಸಿದ್ಧರಾಗ್ಬೇಕು ಇವ್ರಿಗೆ ಪ್ರೋತ್ಸಾಹಿಸೋದಕ್ಕೆ. ಸೊ ಎಲ್ರೂ ಸಿದ್ಧರಿದ್ದೀರಾ?
ಇದು ನಮ್ಮ ವಿಜಯನಗರ ಗತ ವೈಭವವನ್ನ ಸಾರುವಂತಹ ಹೌದಾ ಇಪ್ಪತ್ತೈದು ವರ್ಷದಿಂದ ಖುಷಿಯಾಗತ್ತೆ. ವಿಶ್ವದಾದ್ಯಂತ ಹಂಪಿ ಉತ್ಸವ ಹೆಸರು ಮಾಡ್ತಾ ಇದೆ. ಹೊಡಿರಿ ಹಂಪಿಯ ಸ್ಥಳದಲ್ಲಿ ನಾವೆಲ್ಲರೂ ಇದೀವಿ ಅಂತ ಹೇಳಿ ಖುಷಿ ಪಡ್ಬೇಕು. ಹೌದು, ನೀವೆಲ್ಲರೂ ಶೇಕಡ ನೂರು ಪ್ರತಿಶತ ಆಸ್ವಾದಿಸ್ಬೇಕು ಈ ಕಾರ್ಯಕ್ರಮ ಅಂತ ಹೇಳಿದ್ರೆ ನೋಡಿ, ನಿಮ್ಗೋಸ್ಕರ ಎಷ್ಟು ಸುಸಜ್ಜಿತವಾಗಿ ತಾಳವಾದ್ಯಗಳನ್ನ ಅವರು ಸಿದ್ಧತೆ ಪಡಿಸ್ತಾ ಇದ್ದಾರೆ. ಅವ್ರಿಗೂ ಸ್ವಲ್ಪ ಕಾಲಾವಕಾಶ ಬೇಕು. ಈ ಕಾಲಾವಕಾಶ ನೀವು ತುಂಬಬೇಕು ನಿಮ್ಮ ಚಪ್ಪಾಳೆಗಳ ಮೂಲಕ. ಅವಾಗ್ಲಿಂದ ಹೇಳ್ತಾ ಇದ್ದೀನಿ, ಕಂಟಿನ್ಯೂಸ್ ಆಗಿ ಚಪ್ಪಾಳೆ ಬಂದ್ರೆ ಅವ್ರಿಗೂ ಕೂಡ ಪರ್ಫಾರ್ಮೆನ್ಸ್ ಕೊಡೋಕೆ ಜೋಶ್ ಜಾಸ್ತಿ ಆಗತ್ತೆ. ಹೊಡಿರಿ ಚಪ್ಪಾಳೆ, ಸುಮ್ನೆ ಯಾರು ಕೂರಂಗಿಲ್ಲ. ಈ ಚುಮು ಚುಮು ಚಳಿಯಲ್ಲಿ ಚಪ್ಪಾಳೆ ಹೊಡೆದ್ರೆ ಸ್ವಲ್ಪ ಬೆಚ್ಚಗಾಗತ್ತಂತೆ. ಹೊಡಿತಾ ಇರ್ಬೇಕು ಚಪ್ಪಾಳೆ, ನಿಲ್ಲಿಸಬಾರ್ದು. ಎಲ್ಲೋ ಅಲ್ಲೋ ಇಲ್ಲೋ ಒಂದೆರಡು ಚಪ್ಪಾಳೆಗಳು ಮಾತ್ರ ಕೇಳಿಸ್ತಾ ಇದೆ. ಕಮಾನ್, ಇನ್ನೂ ಬರ್ಲಿ, ಇನ್ನೂ ಬರ್ಲಿ. ಬಿಗ್ ಗುರೂಸ್ ರೆಡಿನಾ? ನೀವ್ ರೆಡಿ ಇದ್ದೀರಾ ಅಲ್ವಾ? ಆ ಎಲ್ಲಿ ಬೀಟ್ ಗುರೂಸ್ ಅಂತ ಹೇಳ್ತಾ ಹೋಗಿ ಅವ್ರಿಗೆ. ಬೀಟ್ ಗುರೂಸ್, ಬೀಟ್ ಗುರೂಸ್ ಕೂಗ್ಬೇಕು, ಕೂಗಿ ನೋಡೋಣ. ಬೀಟ್ ಗುರೂಸ್.